ಯಾರು ಬಂದಿಲ್ಲ ಯಾಕೆ?
ನಿನ್ನಂಗ ಅವ್ನು ದಿನ ಬರ್ತಾನೆ.
ಯಾರು?
ಆ ಹುಡುಗ ದಿನ ಬರ್ತಾನೆ, ವಾರ ವಾರ ಬರ್ತಾನೆ.
ಹ್ಮ್.
ಅವ್ನು ಎಲ್ಲಿ ಕುತ್ಕೋಬೇಕು ಅಲ್ಲಿ ಕುತ್ಕೊಂತಾನೆ. ನೀನು ಹಂಗ ಅದೇ ದೇವಸ್ಥಾನ.
ಹಂಗಾರೆ ನಾನು ಒಳಗೆ ಹೋಗಂಗಿಲ್ವಾ?
ನೀನು ಹೋಗಂಗಿಲ್ಲ.
ನೀವೇ ಅಣ್ಣ, ನಾನು ಒಳಗೆ ಹೋಗಂಗಿಲ್ವಾ? ನೀನೇ ಅಣ್ಣ, ನಾನು ಒಳಗೆ ಹೋಗಂಗಿಲ್ವಾ?
ನಾವೇನು ಮಾತಾಡಂಗಿಲ್ಲಪ್ಪ ಸ್ವಾಮಿ.
ಇದ್ಯಾವುದು ರಾಮಾಂಜನೇಯ ದೇವಸ್ಥಾನ, ನಾನು ಒಳಗೆ ಹೋಗಂಗಿಲ್ವಾ?
ಈ ದೇವ್ರ ಹೆಸರೇ ಗೊತ್ತಿಲ್ಲ ನನಗೆ ಆಕ್ಚುಲಿ.
ಹೇಳಣ್ಣ, ಇನ್ನೊಂದು ತಿರ್ಗಾಣ ಮಾತು ಹೇಳಣ್ಣ.
ಕೆಲಸ ಮಾಡಕ್ಕೆ ನಾನೇ ಮಾಡ್ಕೋಬೋದಪ್ಪ, ಹಿಂಗೆ ಕೊಟ್ಟು ಮಾಡ್ಕೊ.
ಅಲ್ಲ ಹೇಳಣ್ಣ, ದೇವ್ರ ಹೆಸರು ಗೊತ್ತಿಲ್ಲ ಅಲ್ಲ ಹೇಳಿದ್ದು ನನ್ನ ಒಳಿ ಅಲ್ಲ ಒಳಗ್ ಹೋಗಿದ್ಕೆ ಒಳಗ್ ಹೋಗಿದ್ದೆ ನಾನು ತಪ್ಪು ಅಂತಂದ್ರೆ ಇವಾಗ ಹೇಳ್ರಿ ಅದೇನು
ಹೋಗ್ಲಿ ಹೋಗ್ಲಿ.
ಒಂದಿನ ಒಬ್ರಿಗೆ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು.
ಏನ್ ಅದೇ ಏನ್ ಅರ್ಥ ಮಾಡ್ಕೋಬೇಕು ಅಂತ.
ಇದು ಹಿಂಗ್ ಬಂದ್ ಮಾಡ್ಕೊಂಡ್ ಮಾಡ್ಕೊ ಹೋಗ್ ಹೋಗ್ಲಿ ಹೋಗ್ಲಿ.
ಆಯ್ತು, ಅದೇನ್ ಮಾಡ್ಕೊಂತಾರೆ ಮಾಡ್ಕೋರಿ.
ನಾನು ಮಾಡಕ್ ಹೋಗಲ್ಲಪ್ಪ.
ನಾನ್ ನಾನು ಏನು ಮಾಡಕ್ಕಲ್ಲ.
ನೀನ್ ಮಾಡಕ್ ಬಂದಿರೋದು.
ನಾನ್ ಮಾಡಕ್ ಬಂದಿಲ್ಲ, ನಾನು ಮಾಡ್ಸ್ಕೊಂಡ್ ಹೋಗ್ ಬಂದಿಲ್ಲ.
ಯಾರು ಬಂದಿದ್ರೆ ಇಲ್ಲಿ? ಯಾರನ್ನ ಬಂದಿದ್ರೆ ಯಾರನ್ನ ಬಂದಿದ್ರೆ
ಏನಣ್ಣ ಅಂದೆ? ಅಲ್ಲಿಗೆ ಏನು ಕಣ ಒಳಗೆ ಹೋಗಂಗಿಲ್ಲ ನಾನು.
ಹೋಗ್ಬೇಡ ಕಣ, ಪೂಜೆ ಮಾಡ್ಕೊಂಡು ಇಲ್ಲೇ ಇದ್ದು ಹೋಗ. ಹೋಗ್ಬೇಡ ಕಣ.
ಅದೇ ನಾನು ಏನು ಒಳಗೆ ಹೋಗಂಗಿಲ್ಲ ಹೇಳು.
ಹೋಗ್ಬೇಡ, ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗು.
ಎಂದಾನ ಒಯ್ದ್ರೇನೋ ನಿಮ್ಮ ಯಾರನ್ನ ಎಂದಾನ ಹೋಯ್ ಬಂದಿದ್ರೆ?
ಆ? ನಮ್ಮ ಹೋಗ್ಯಾರೋ ಬಿಟ್ಟವರೋ ನನಗೆ ಗೊತ್ತಿಲ್ಲ. ಇಲ್ಲಿ ನಾನ್ ಬಂದಿದ್ದೀನಿ, ನನಗೆ ಪೂಜೆ ಮಾಡ್ಕೊಡ್ಬೇಕು ಅಷ್ಟೇ.
ಪೂಜೆ ನೀನ್ ಮಾಡ್- ನಾವ್ ಮಾಡ್ಕೊಡಲ್ಲ ಅಂತಂದಿದ್ದೆ.
ಸೊ ಅದೇ ಒಳಗೆ ಏನಕ್ಕೆ ಬರಂಗಿಲ್ಲ? ನಿನ್ನಂಗೆ ನಾವು ತಾನೇ, ನಿನ್ನಂಗೆ ನಾನು ಒಬ್ಬ ಮನುಷ್ಯ ತಾನೇ.
ನಿಮ್ಮ ಏರಿಯಾ ರಕ್ತ ಒಂದು, ನಮ್ಮ ಏರಿಯಾ ರಕ್ತನೂ ಒಂದೇ.
ಅಲ್ವೇ ಅಣ್ಣ? ಮತ್ತೆ ಮತ್ತೆ ಅವನು ಒಳಗಿಂದ ಯಾಕೆ ನೀನು ಕರ್ಸುದು ನನ್ನ?
ಅವ್ರು ಏನು ಹಿಡ್ಕೊ ಒಳಪಟ್ಟೆ ಹಿಡ್ಕೊಂಡೆ ಕರ್ಕೊಂಡ್
ಕೊಳ್ಪಟ್ ನೀಡ್ಕೊಂಡ್ ಕರ್ದಿಲ್ಲ, ಗೌರವವಾಗಿ ಕರೆದ್ರು. ಏನು ಕರೆದ್ರು ಹೇಳ್ರಿ, ಅದ್ನ ಹೇಳ್ರಿ. ಹ್ಮ್, ನೀನೇ ಕರ್ದಿದ್ದು, ನೀನೇ ಕರ್ದಿದ್ದು ಹೇಳು. ಹ್ಮ್ ಹ್ಮ್ ಹೊರಗೆ ಏನು ಕರ್ದೆ? ನಿಮ್ ನಿಮ್ ಜನ ಎಲ್ಲ ಒಳಗೆ ಕುಂತಿದ್ರು ತಾನೇ, ನನ್ನೇ ಯಾಕೆ ಕರ್ದೆ ಟಾರ್ಗೆಟ್ ಮಾಡಿ ನೀನು?
ಇವಾಗ ನಿಮ್ಮ ಯಾರನ್ನ ಮಾಡ್ಕೊ ಹೋಗ್ರತ್ತ.
ನಮ್ಮ ನಮ್ಮ
ಬೀಗ ನೀನ್ ಕೊಟ್ಟಿ ಮಾಡ್ಕೊ
ನನ್- ನಾನ್ ಪೂಜೆ ಮಾಡಕ್ಕಾಗಲ್ಲ.
ಎಂದಾನ ಬಂದಿದ್ರೆ ನಿಮ್ಮ ಯಾರನ್ನ?
ಯಾರು ಬಂದಾರೋ ಬಿಟ್ಟಾರ ನನಗೆ ಗೊತ್ತಿಲ್ಲ, ನಾನ್ ಬಂದಿದ್ದೀನಿ ತಾನೇ. ಮಾತಾಡ್ರಿ, ಆಯ್ತು ಮಾತಾಡ್ರಿ. ನೀನ್ ಏನ್ ಮಾಡೋಣ ಕರ್ದಿದ್ದು? ಬೆಳಗಿನ ಬೆಳಗ್ಗೆ ಬೆಳಿಗ್ಗೆ ನೋಡ್ತೀನಿ
ನೀನು ಒಳಗೆ ಹೋಗ್ತಲ್ವೇನೋ ನೀನು?
ದೊಡ್ಡ ತಗೊಂಡ್ ಮಾಡು.
ನೀ ಸಾಕು, ನನ್ ಫೋನ್ ನನಗೆ ಸಾಕಣ. ಸಮಸ್ಯೆ ಬೇಡ, ಪೂಜೆ ಮಾಡ್ಕೊಂಡ್ ಕೊಡ್ರಿ ನನ್ಗೆ ಅಷ್ಟೇ. ಏ ಬೇಡ, ನೀನ್ ಮಾತಾಡ್ಬೇಡ.
ಪೂಜೆ ಮಾಡ್ಕೊಡಲ್ಲ, ನೀನು ಒಳಗ್ ಬಂದೆ, ಒಳಗ್ ಬಂದೆ.
ಇಷ್ಟ ದಿನ ಬಂದಿರೋದ್ ಬೇಡ ನನಗೆ. ಇವತ್ ಬಂದ್ ನಾನು ನಾ-
ಅದೇ ನಡಿಬೇಕು.
ಹಿಂದೂ ಕಾಲದ್ದು ಸ್ವಾತಂತ್ರ್ಯ ಬರೋದ್ಕಿಂತ ಮುಂಚೆ ಮಾತಾಡ್ಬೇಡ್ರಿ. ಅಂಬೇಡ್ಕರ್ ಸಂವಿಧಾನ ಬರ್ದಿರೋದ್ರಿಂದ ಈ ಕಡೆಗೆ ಮಾತಾಡ್ರಿ. ಸಮಾನತೆ ಬೇಕು ಅಂತ ತಾನೇ.
ಮಾತಾಡು, ಆ ಕಾನೂನು ಈ ಊರಿಗೆ ಬಂದಾಗ ಮಾತಾಡು.
ಮಾಡ್ಕೊ ಹೋಗ್ರಿ, ನಾವ್ ಬೀಗ ಹಾಕ್ತಿವಿ, ಮಾಡ್ಕೊ ಹೋಗ್ರಿ.
ಇವಾಗ ಪೂಜೆ ಮಾಡ್ಕೊಂಡ್ ಕೊಡ್ತೀರಾ, ಮಾಡ್ಕೊಡಲ್ವಾ?
ಏನ್ ಪೂಜೆ ಯಾತಕ್ ಮಾಡ್ತೀಯ ನೀನ್ ಮಾಡೋದು?
ಯಾತಕ್ ಮಾಡ್ತಾರೆ?
ಅಲ್ಲೇ ಮಾ- ಮಾಡ್ತೀರಾ ಮಾಡಲ್ವಾ?
ನೀನ್ ಬಂದ್ ಬಂದ್ ಮಾಡ್ಕೊಂಡೆಲ್ವಾ?
ಇವಾಗ ಮಾಡಲ್ವಾ? ನಾನ್ ಪೂಜೆ ಸಾಮಾನ್ ತಗೊಂಡ್ ಹೋಗ್ಲಾ? ನಾನ್ ತಗೊಂಡ್ ನಾನ್ ತಗೊಂಡ್ ಪೂಜೆಗೆ ಏನಂತ ತರ್ತಾರಲ್ಲ?
ಏನ್ ತಂದಿದ್ಯಾ ಪೂಜೆ ಮಾಡಕ್ಕೆ?
ಅಲ್ಲ, ನೀವೇನಂತ ತರ್ತೀರಾ?
ತಂದಿದ್ಯಾ?
ನಾ ಬೆಳ್ಳಿ ಬಂಗಾರ ತಂದಿದ್ದೀರಾ ನೀವು ಪೂಜೆಗೆ? ಅಲ್ಲ, ನೀವು ಪೂಜೆ ಬೆಳ್ಳಿ ಬಂಗಾರ ತಂದಿದ್ದೀರಾ?
ಏನ್ ತಂದಿದ್ಯಾ?
ಅಲ್ಲ ಅಣ್ಣ, ಇವಾಗ
ಎಲ್ಲಾರ್ಗೆ ಒಂದೊಂದ್ ಫೀಡ್ ಇರ್ತೈತೆ, ಅವ್ರು ಅಲ್ಲಿಂದ
ಸುಮ್ನೆ ಹೋಗ, ನಿನ್ ನಡೆಯೋಲ್ವಲ್ಲ ನಿಂದೆ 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 ನಾನು ನಡೆಯೋದು. ನಿಮಗೆಲ್ಲ ಹೇಳ್ತೀನಿ ಹೋರಿ, ಆಯ್ತು ಪೂಜೆ ಮಾಡು. ಇದ್ರೊಳಗಡೆ ಹೋಯ್ತೀನಿ ಅಣ್ಣ, ಇವರೆಲ್ಲ ತಳ್ತಾರ ಆಚೆ. ಅವ್ನ ಯಾರ ಶಿವಾನಂದ್ ಶಿವಾನಂದ ಅಂದ್ರೆ ಯಾರಣ್ಣ? ಬಂದು ಕರೀತಾನೆ, ಒಳಗೆ ಯಾಕೋ ಹೋದೆ ನೀನು ಅಂತ. ಇವ್ರ ಜನ ಎಲ್ಲ ಒಳಗೆ ಕುಂತಾರೆ, ನಾನೇನು ಒಳಗೆ ಹೋಗ್ಬಾರ್ದು?
ನೀವೇ ಬೀಗ ಹಾಕಿ ಮಾಡ್ಕೊ ಹೋಗ್ರಿ ಅಂತ ಹೇಳ್ತೀರ.
ನೀವು ಪೂಜೆ ಮಾಡ್ಬೋದು, ನಾನು ಪೂಜೆ ಮಾಡಂಗಿಲ್ವಾ? ನಾನು ಎಲ್ಲ ಸ್ನಾನ ಮಾಡ್ಕೊಂಡು ಹೂವು
ನಡೆಯತ್ ಬಂದು ಇವಾಗ ವಿಘ್ನ ತರಬಾರ್ದು ನೀವು.
ನಾವು ಮನುಷ್ಯರೇ, ನಾವೇ ನಾವು ಪ್ರಾಣಿ
ನಾ ಅಲ್ಲ, ನಾನು ನಿಮ್ಮಂಗೆ ಮನುಷ್ಯ ತಾನೆ,
ನಡೆಯತ್ ಬಂದು ವಿಘ್ನ ತರಬಾರ್ದು.
ನಾವೇನ್ ಮಾಡಲ್ಲ.
ಒಳಗ್ ಬರ್ಬೋದಂತ ಒಳಕ್ಕೆ. ಅಣ್ಣ ನೀನ್ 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 ಸುಮ್ನಿರು, ನೀನ್ ಮಾತಾಡ್ಬೇಡ ಒಂದ್ ನಿಮಿಷ, ನೀನ್ ಸುಮ್ನಿರ ಅಣ್ಣ.
ನಾನು ಹೇಳ್ತೀನಿ ಕೇಳಮ್ಮ, ಅವರು ಗೌಡ್ರು,
ಹ್ಮ್ ಹೇಳಣ್ಣ. ಹ್ಮ್ ಹ್ಮ್ ಇವ್ರು ಗೌಡ್ರು, ನಾನು ಮಾದಿಗ, ನಾನು ದಲಿತ.
ನಾನು ಅದನ್ನ ಕೇಳ್ತಾ ಇಲ್ಲ. ನೀನು ಯಾಕೆ
ಹ್ಮ್ ನೀನೇ ನೀನೇ ಕರ್ದಿರೋದು ನನ್ನ ಆಚೆ ಆಚೆ ಬಾ ಅಂತ ನೀನೇ ಕರ್ದಿರೋದು. ನಿನಗ್ ಬೆಳಗಿಗೈತಿ.
ಊರಪ್ಪ ಆಯ್ತಪ್ಪ, ಬೆಳಗ್ಗೆ
ಬೆಳಗ್ಗೆ ಈಗಲೇ
ಮಾತಾಡ್ರಿ, ಮಾತಾಡ್ರಮ್ಮ, ಮಾತಾಡ್ರಮ್ಮ, ಅದೇನ್ ಮಾತಾಡ್ತಾರ ಮಾತಾಡ್ರ.
ಅದ್ ಯಾರ್ಯಾರು ಕರ್ಸ್ಕೆ ಕರ್ಸು
ಏ ಕರ್ಸ್ತಾ ನಿನ್ ಕೈ ನೋಡಕ ಸುಮ್ಮ ಕುಕ ಸುಮ್ನಿರು.
ನೀನ್ ನೀನ್ ಇರ್ಬೇಕು, ಮಡಿಯಕ್ ಹೋಗಲ್ಲಣ್ಣ.
ಗೌಡ್ರೆ,
ನನಗ್ ದೇವಸ್ಥಾನ ಪೂಜೆ ಮಾಡ್ಕೊಡ್ಲಿ. ನಾನೇ ಬೇರೆ ಈ ಊರಾಗೆ ಈ ಊರಾಗ ಹುಟ್ಟು ಬೆಳ್ದಿಲ್ವ ನಾನು?
ಏನು ಈ ಈ ಊರಾಗ
ದೇವಸ್ಥಾನಕ್ಕೆ ನಾನ್ ವಂತಿಗೆ ಕೊಟ್ಟಿದ್ದೀನಿ, ನಾನ್ ಕೊಟ್ಟಿದ್ದೀನಿ, ನನ್ ಮನೆಯಿಂದ ನಾನ್ ಕೊಡ್ತಿದ್ದೀನಿ, ಮತ್ತೆ ಎಲ್ಲ ಕೊಟ್ಟಿರ್ತಾನೆ.
ಎಲ್ಲಾರು ಕೊಟ್ಟವ್ರು ಇವಾಗ
ಮತ್ತೆ ನೀವ್ ಹೋಗ್ಬೋದು, ನಾವ್ ಹಂಗಿಲ್ವೇ?
ಏ
ಎಲ್ಲಾರು ಕೊಟ್ಟಾರೆ, ನೀನ್ ಒಬ್ನೇ ಕೊಟ್ಟಿಲ್ಲ.
ಏನು
ಹಾ, ಮತ್ತೆ ಎಲ್ಲ ಕೊಟ್ಟವ್ರೆ, ಮತ್ ನೀವ್ ಒಳಕ್ ಹೋಗ್ಬೋದು.
ಮೊದ್ಲಿಂದ ಹೋಗೈತಾ? ಮೊದ್ಲಿಂದ ಹೋಗೈತ ಹೇಳು.
ಏ ಮೊದ್ಲಿಂದ ಏನ್ರಿ ಏನ್ರಿ ಮೊದ್ಲಿಂದ?
ಮೊದ್ಲಿಂದ ಯಾರು ಒಳಕ್ ಹೋಗ್ಯಾರ? ಒಳಕ್ ಯಾರ
ಹಂಗಾರೆ ನಿಮ್ಮಲ್ಲಿ ಸಂವಿಧಾನ ಬಲಿಲ್ವಾ?
ಎಲ್ಲ ಮಾತಾಡ್ಕೊಂಡು ಯಾವಾಗ ಕಳ್ಸಿದ್ನ ಇಲ್ಲಿಗೆ?
ದೇವ್ರ ಪೂಜೆಗೆ ಅಂತ ಬಂದವನಂತೆ ಸರಿನಾ?
ಅಲ್ಲ, ಮೊದ್ಲಿಂದ ಯಾರನ ಹೋಗ್ಯಾರ?
ಮಾ ಎಲ್ಲ ಮಾತಾಡ್ಬೇಕು, ಎಲ್ಲ ಕಾಣ್ಬೇಕು.
ಮಾಡ್ಕ ಮಾಡ್ಕೊಂಡ್ರೆ ಏನು ಇದಾಗಲ್ಲ.
ಪೂಜೆಗೆ ಅಂತ ಬಂದವನ ಒಳಗಡೆ ಅತ್ತಪ್ಪ.
ಇಲ್ಲಿ ಎಲ್ಲಾರು ಇಲ್ಲಿ ಈ ಊರಲ್ಲಿ ಇಷ್ಟೇನೆ ನಾವು ಇರ್ತಿದ್ವು ಇಷ್ಟ ದಿನ ನಿಮ್ಮರೆಲ್ಲಾನು.
ಅಲ್ಲ ಪೂಜೆ ಮಾಡಕ್
ಇವಾಗ ಹುಡ್ಗ ಬಂದವ್ ಬಿಡಿ, ಬಂದ್ರೆ ಏನ್ ತಪ್ಪಾಗುತ್ತೆ?
ಅಣ್ಣ
ಏನಲ್ಲ, ಅದೇ ಬರಬಾರ್ದು.
ಎಲ್ಲರಿಗೂ ಒಂದೇ ತಾನೆ.
ಏನು ತಪ್ಪಾಗಲ್ಲ. ಎಲ್ಲಿ ಯಾರ್ಯಾರಿಗೆ ಎಲ್ಲೆಲ್ಲಿ ಯಾರ್ಯಾರಿಗೆ ಎಲ್ಲೆಲ್ಲಿ
ಇವಾಗ ಸಿಡಿದ್ರಗಾಲಾಗ ಇದೇ ತರ ಆಗ್ತಿತ್ತು, ಅಲ್ಲಿ ತಪ್ಪವ್ರೆ.
ಮಾತಾಡ.
ಆಂಜನೇಯ ದೇವಸ್ಥಾನ ನಾನು ಹೋಗಿದ್ದೀನಿ, ಸಿಡಿದ್ರಗಾಲ ಒಳಗೆ ಹೋಗಿದ್ದೀನಿ, ಇಲ್ಲೇನಕ್ ಬರ್ಬಾರ್ದು?
ಅದಕ್ಕೆ
ಅಣ್ಣ ಇವಾಗ
ಅದಕ್ಕೆ ಕಣೋ ಮೊಬೈಲ್ ಆಫ್ ಮಾಡ್ಕೊಳ.
ಅಲ್ಲಿರೋ ದೇವ್ರ ಬೇರೆ, ಇಲ್ಲಿರೋ ದೇವ್ರ ಬೇರೆನಾ?
ಯಾಕಣ ಹೇಳಿ ಮಾತಾಡಿ.
ಏ ಅಲ್ಲಿರೋ ದೇವ್ರ ಬೇರೆ, ಇಲ್ಲಿರೋ ದೇವ್ರ ಬೇರೆನಾ? ಸುಮ್ಮನೆ ಕಾಮನ ಮಾತಾಡು. ಮತ್ತೆ ಮತ್ತೆ ಹೇಳ್ರಿ ಹೇಳ್ರಿ.
ಗೊತ್ತಿಲ್ಲಪ್ಪ ನನಗೆ, ಹಂಗೆ ಗೊತ್ತಿಲ್ಲ. ನಾನು ಇಲ್ಲಿ ಯಾಕೆ ಬರ್ಬೇಕಾಯ್ತು? ಅಲ್ಲೇ ಹೋಗಿ ಪೂಜೆ ಮಾಡ್ಕೊಂಡ್ ಬರ್ಬೋದಾಯ್ತು.
ಹಾ ಯಾವನ್ ಹೇಳಿ ಇಲ್ಲಿ ಬರಕ್ ಹೇಳಿದ್ ನಿನ್ಗೆ?
ಹೇಳಿದ್ ವಿಚಾರ ಏನು ಇವಾಗ?
ಹ್ಮ್ ನಾನೇ ಬಂದಿದ್ದೀನಿ ಸ್ವಂತವಾಗಿ. ನನ್ ನಾನು ಯಾಕೆ ದೇವಸ್ಥಾನ ಇದ್ದೂರಾಗ ಬಿಟ್ಟು ಗುಬ್ಲುಗೊಟ್ಟಿಗೆ ನಾನು ಹೋಗ್ಬೇಕಾ? ಎಲ್ ಎಲ್ಲ ದೇವರು ಒಂದೇ ತಾನೆ, ಒಂದೇ.
ಇಲ್ಲೇ ಮಾಡ್ಕೊಂಡ್ರಪ್ಪ ಇವಾಗ ಸಂತೋಷ.
ಅದು ಆಯ್ತು,
ಇವಾಗ
ಇವಾಗೆಲ್ಲ
ಪೂಜೆ ಮಾಡಿ ತಪ್ಪೇ ಅಣ್ಣ ಇದು?
ಮಾಡ್ಕೊಳ್ರು, ಮಾಡ್ಕೊ ಹೋಗ್ರು,
ಹ್ಮ್.
ಪೂಜೆ ಮಾಡಿತ್ತಪ್ಪ.
ಮಾಡ್ಕೊ ಹೋಗ್ರಿ. ಆ
ಅಲ್ಲ ಪೂಜೆ ಮಾಡಿತ್ತಪ್ಪ.
ಪೂಜೆ ಮಾಡಿ ತಪ್ಪು ಅಲ್ಲನೇ ಇವಾಗ
ಪೂಜೆ ಮಾಡಿದಲ್ಲಪ್ಪ ತಪ್ಪು. ಇವಾಗ ಎಲ್ಲ ನಿಮ್ಮ ಯಾರ ಒಳಕ್ ಹೋಗ್ಯಾವ್ರೇನಪ್ಪ?
ಅಲ್ಲ, ಪೂಜೆಗೆ ಬಂದಿತ್ತು ತಪ್ಪ ಹೇಳತ್ತ, ನಮ್ಮೂರವ್ರ ಅಂತ ಬಂದಿತ್ತು ಅಷ್ಟೇ.
ಅಲ್ಲ ಒಳಕ್ ಹೋಗ್ಲಿ ಬಿಡ್ಲಿ, ಅವನಿಗೆ ಹೋಗ್ಬೇಕು ಅಂತ ಅನ್ಸುತ್ತೆ, ಹೋಗಿ ಅವನೇ.
ಹೇಳ್ರಿ ಹೇಳ್ರಿ ಈಗ. ಹೋಗ್ಬಾರ್ದು ಕಣೋ, ಗೊತ್ತಾಗಲ್ಲ.
ಪೂಜೆ ಮಾಡಿ ತಪ್ಪು ಅಂತ ಹೇಳಿದ್ರೆ ನೀವೆಲ್ಲ ಹೇಳಿ.
ಅದೇನೆ ಹೋಗ್ಬೇಕು ಅನ್ಸೈತೆ, ನಾವಿನ್ ಬರಲ್ಲ,
ಪೂಜೆ ಮಾಡಕ್ ಏನಂತ.
ದೇವಸ್ಥಾನ ಯಾರಿಗೂ ಹೋಗಿಲ್ಲ ಅಣ್ಣ.
ನೀವೇ ಮಾಡ್ಕೊಳ್ರಿ.
ನಾವು ನಾವ್ ಒಳಗಡೆ ಹೋಗಲ್ಲ ಅಣ್ಣ. ಅಲ್ಲ ನಾವು ಇಷ್ಟು ದಿನ ಬೇಕಾಯ್ತಾ ನಾವು ಬರೋದಕ್ಕೆ?
ಇಷ್ಟ ಮಾಡಿದೀವಲ್ಲ, ಇಷ್ಟ ಮಾಡಿದೀವಲ್ಲ, ಮಾಡ್ಕೊ
ಅಲ್ಲ ನಾವ್ ಇಷ್ಟು ದಿನ
ಅವ್ನ್ ನೀನ್ ಯಾಕ್ ಹೋಗಲ್ಲ ಅಂತ ನೀನು
ಹೋಗ್ರಿ.
ಗೌಡ್ರೆ.
ಹೋಗ್ಬಾರ.
ಅಲ್ಲ ನಾವ್ ಇಷ್ಟು ದಿನ ಬಂದ ಅಲ್ಲ ಇಷ್ಟು ದಿನ ಬಂದಿದ್ದೀವಿ ಇಲ್ಲಿ.
ಇಲ್ಲೇ ಅವತ್ತು ಅವನಕ್ ಹೋದ ಅಂತ ಯಾರೇ ಇವಾಗ ಇಲ್ಲ ಅವನಕ್ ಹೋದ. ಇವಾಗ ಅವ್ನು ಹೋದಂಗೆ ನೀನು ಹೋಗ್ಬಾರ, ಅವ್ನು ಹೋದಂಗೆ ನೀನು ಹೋಗ್ಬಾ.
ಅಲ್ಲ ಇಷ್ಟು ದಿವಸ ಬಂದಿಲ್ಲ, ಇವಾಗ ಇನ್ನೇನು ಬರೋದು ನಾವು?
ನೀನ್ ಯಾಕ್ ಹೋಗಲ್ಲ ಮತ್ತೆ?